ಶುಭೋದಯ ಕರುನಾಡು, ನಾವಿದ್ದೀವಿ ಮಂತ್ರಾಲಯ. ಬನ್ನಿ.
ನಮಸ್ತೆ.
ಸೊ ಈಗ ಟೈಮ್ ಆಗಿದ್ದು 6:30. ನಾವೊಂದು 5 o'clock ಹಂಗೆ ಎದ್ದು ರೆಡಿ ಆದ್ವಿ. ನಮ್ಮದು 7 o'clockಗೆ ಸಂಕಲ್ಪ ಪೂಜೆ ಇದೆ ಮಂತ್ರಾಲಯ ದೇವಸ್ಥಾನದಲ್ಲಿ, ರಾಘವೇಂದ್ರ ಸ್ವಾಮಿ ಗುಡಿಯಲ್ಲಿ. ಬೇಡ ತಗೊಂಡ್ವಿ. ಸೊ ಹಾಗಾಗಿ ಇವಾಗ ರೆಡಿ ಆಗಿದ್ದೀವಿ, ಈ ಥರ ರೆಡಿ ಆಗಿದ್ದೀವಿ. ಅಮ್ಮ ಅಲ್ಲಿ,
ಅಮ್ಮ ಅಲ್ಲಿ, ಅಪ್ಪ ಬರ್ತಿದ್ದಾರೆ, ಬರ್ತಾರೆ.
ಅಪ್ಪ ಬರ್ತಾ ಇದ್ದಾರೆ. ನಾವು ರೆಡಿ ಆಗಿದ್ದೀವಿ, ಇವಾಗ ಹೊರಡಬೇಕು ಪೂಜೆಗೆ. ಸೊ ಪೂಜೆ ಮುಗಿದ್ಮೇಲೆ ಸುತ್ತಮುತ್ತ ಎಲ್ಲೆಲ್ಲಿ ಹೋಗ್ತೀವಿ ಪ್ರತಿಯೊಂದು ವ್ಲಾಗಲ್ಲಿ ಕವರ್ ಮಾಡ್ತೀವಿ, ವೇಟ್ ಮಾಡ್ತಾ ಇರಿ.
ಸೊ ನೀವು ಬಂದಾಗ ಆ ಜಾಗಕ್ಕೆಲ್ಲ ಹೋಗಿ ಆ ಜಾಗದ ಮಹಿಮೆ ತಿಳ್ಕೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ.
ಸೊ ಬನ್ನಿ ಹೋಗೋಣ ಇವಾಗ.
ಅಪ್ಪ ಬಂದರು.
ಅಪ್ಪ ಈ ಥರ ರೆಡಿ ಆಗಿದ್ದಾರೆ. ಹಾಯ್ ಮಾಡಿ ಅಪ್ಪ.
ಹಾಯ್ ಮಾಡ್ಬೇಕಂತ ಮಾಡಪ್ಪ.
ಸೊ ಇಲ್ಲಿಂದ ಜಸ್ಟ್ 5 minutes ನಮಗೆ ದೇವಸ್ಥಾನ. ಆ್ಯಂಡ್ ಈಗ ತುಂಬ ರಶ್ ಇದೆ, ಯಾಕಂದ್ರೆ ಇವತ್ತು ಭಾನುವಾರ ಆಗಿರೋದ್ರಿಂದ. ಬೇಡಪ್ಪ ಬೇಡ. ಸೊ ಭಾನುವಾರ ಆಗಿರೋದ್ರಿಂದ ಇವತ್ತು ರಶ್ ಇದೆ, ನೋಡುವ ಬನ್ನಿ. ಸೊ ನಾವ್ ಇಲ್ಲಿ ಬಂದಿದ್ದೀವಿ ದೇವಸ್ಥಾನದ ಹತ್ರ. ಈಗ ದರ್ಶನಕ್ಕೆ ಹೋಗ್ಬೇಕು. ಸದ್ಯಕ್ಕೆ ರಶ್ ಇದೆ, ಬಟ್ ನಮ್ದು ಸಂಕಲ್ಪ ಪೂಜೆ ಇರೋದ್ರಿಂದ ಮೋಸ್ಟ್ಲಿ ಬೇಗ ದರ್ಶನ ಆಗುತ್ತೆ ಅನ್ಸುತ್ತೆ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಕೂತಿದೀವಿ.
ಪೂಜೆಗೆ ಸಂಕಲ್ಪಕ್ಕೆ ಕಟ್ಟಿದ್ದೀವಲ್ಲ, ಸೊ ಅದರಿಂದ ಅದು 7:30ರಿಂದ 8 ಗಂಟೆಗೆ ಸ್ಟಾರ್ಟ್ ಆಗುತ್ತಂತೆ. ಅದರಿಂದ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ಹಿಂದೆ ಈ ಹಾಲ್ ಸ್ಪೇಸ್ ಏನಿದೆಯಲ್ವಲ್ಲ, ಅಲ್ಲಿ ಪೂಜೆ ನಡೆಯೋದು. ಸೊ ಅದಕ್ಕೋಸ್ಕರ ಕೂತು ವೆಯ್ಟ್ ಮಾಡ್ತಾ ಇದ್ದೀವಿ.
ದರ್ಶನ ಚೆನ್ನಾಗಾಯ್ತು, ಅಭಿಷೇಕ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಬೃಂದಾವನ ಮುಂದೆನೆ ಹೋಗಿದ್ವಿ, ತುಂಬಾ ಮನ್ಸಿಗೆ ಖುಷಿ ಆಯ್ತು.
ಚೇಂಜ್ ಮಾಡ್ತಾರೆ.
ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತವಾರ್ತಿರೋ ನಿತ್ಯ ಪ್ರಾಣಾಂತರ್ಗತ ಸೀತಾಪತಿ ಶಿವರಾಂಧ್ರಾನ್ನ.
ಸಂಕಲ್ಪ ಪೂಜೆ ಮಾಡಿಸಿದ್ರೆ ಈ ತರ ವಿಗ್ರಹ ಒಂದ್ ದೇವ್ರದ್ದು ಕೊಡ್ತಾರೆ, ಶಾಲ್ ಕೊಡ್ತಾರೆ, ಮತ್ತೆ ಪ್ರಸಾದ ಕೊಡ್ತಾರೆ. ನಾವು ಹೋಗಿದ್ದು 1000 ರುಪೀಸ್ ಟಿಕೆಟ್ ಅಲ್ಲಿ 5000, 10,000 ಟಿಕೆಟ್ ಕೂಡ ಇದೆ. ಅದ್ರಲ್ಲಿ ಇನ್ನ ದೊಡ್ಡ ದೊಡ್ಡ ಶೀಲ್ಡ್ ದೇವ್ರು ಕೊಡ್ತಾರೆ. ಸೊ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಪೂಜೆ ಮಾಡಿಸ್ಬೋದು. ನನಗೆ ಸಕ್ಕದಾಗಿ ದರ್ಶನ ಆಯ್ತು, ತುಂಬಾ ಚೆನ್ನಾಗಿ ದರ್ಶನ ಆಯ್ತು, ಟು ಬಿ ವೆರಿ ಫ್ರ್ಯಾಂಕ್.
ಹೌದು, ದರ್ಶನ ಒಟ್ಟಿಗೆ ಒಳ್ಳೆ ಪೂಜೆನೂ ಆಯ್ತು.
ನಾವು ಕರೆಕ್ಟಾಗಿ ಅಲ್ಲಿ ಸಂಕಲ್ಪ ಮಾಡೋ ಟೈಮಲ್ಲಿ ಹೂವು ಕೂಡ ದೇವ್ರು ಕೊಟ್ರು. ಸೊ ಹಾಗಾಗಿ ಒಂದು ಒಳ್ಳೆ ವೈಬ್.
ಸೊ ಅದು ಕನಕ ಮಹಾಪೂಜೆ
ಕನಕ ಮಹಾಪೂಜೆ ಮತ್ತೆ ಸಂಕಲ್ಪ ಪೂಜೆ
ಸಂಕಲ್ಪ. ಸೊ ಅದರಲ್ಲಿ ಪಾದಪೂಜೆ ಮಾಡ್ತಾರೆ, ಮತ್ತೆ ರಾಯರಿಗೆ ಪೂಜೆ ಮಾಡಿ ಸಲ್ಲಿಸ್ಬಿಟ್ಟು ಪ್ರಸಾದನೂ ಕೊಡ್ತಾರೆ. ಸೊ 1000 ರುಪೀಸ್ ಅದಕ್ಕೆ ಚಾರ್ಜಸ್, 4 ಜನ ಹೋಗ್ಬೋದು.
ನಮ್ಗೆ ಹೋಗ್ಬೋದು.
ಸೊ ತುಂಬಾ ಚೆನ್ನಾಗಾಯ್ತು.
ಒಂದು ಹಾಫ್ ಅನ್ ಅವರ್ ಅಷ್ಟೇ ಪೂಜೆ, ಬಟ್ ವೆಯ್ಟ್ ಮಾಡೋದಕ್ಕೆ ಒಂದು 45 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಬಟ್ ಓಕೆ, ದೇವ್ರಿಗೋಸ್ಕರ it's still fine. And ದೇವ್ರು ನಮಗೆ ಪ್ರಸಾದ ಕೂಡ ಕೊಟ್ಟರು, ಹೂವು ಬಿತ್ತು.
ಹೌದು,
ಸೊ ಹಾಗಾಗಿ ತುಂಬಾ ಖುಷಿ.
ಅದು ತುಂಬಾ ಖುಷಿ ಆಯ್ತು. ಪೂಜೆ ಮಾಡ್ತಾ ಇರೋ ಟೈಮಲ್ಲೇ ದೇವ್ರ ಮೇಲೆ ಹಾಕಿದಂತ ಹಾರ 2 ಸತಿ ಬಿತ್ತು.
ಬಿತ್ತು.
ಅದು ನೋಡಿ ತುಂಬಾ ಖುಷಿ ಆಯ್ತು.
ಈಗ ಇಲ್ಲಿಂದ ಹೋಗ್ತಿದ್ವಿ, ಬ್ರೇಕ್ಫಾಸ್ಟ್ ಮಾಡಬೇಕು, ತುಂಬಾ ಹಶ್ವಾಗ್ತಾ ಇದೆ. ನೈಟ್ ಕೂಡ ಏನೋ ಸ್ವಲ್ಪ ಲೈಟಾಗಿ ಚಾಟ್ಸ್ ತಿಂದಿದೆ ಅಷ್ಟೇ. ಸೊ ಈಗ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಕ್ವಿಕ್ ಡ್ರೆಸ್ ಚೇಂಜ್ ಆಯಿತು. ಆ್ಯಂಡ್ ಇಲ್ಲಿಂದ ನಾವು ಹೊರಡ್ತಿದೀವಿ ಮಂತ್ರಾಲಯದಿಂದ ಪಂಚಮುಖಿ ದೇವಸ್ಥಾನ ಮತ್ತು ಬಿಚ್ಚಾಲೆಗೆ. ಅಲ್ಲಿ ಮುಗಿಸ್ಕೊಂಡು ತಿರ್ಗಾ ನಾವು ವಾಪಸ್ ಬಂದು ಪ್ರಸಾದ ತಿನ್ಬೇಕು. ಇನ್ನು ಪ್ರಸಾದ ತಿಂದೇ ಇಲ್ಲ ನಿನ್ನೆಯಿಂದ. ಸೊ ಹಾಗಾಗಿ ಈಗ ಹೊರಡ್ತಿದೀವಿ. ಈ ಬೆಟ್ಟ ನೋಡಿ ಯಾವ ರೇಂಜಿಗೆ ನಿಂತಿದೆ, ಇರೋದೊಂದೇ ಸಪೋರ್ಟ್. ಎಲ್ಲಿ ಸ್ವಿಮ್ಮಿಂಗ್ ಮಾಡ್ತೈತ್ ನಾಯಿ. ಈಗ ನಾವು ರೀಚ್ ಆಗಿದ್ದೀವಿ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್. ತುಂಬಾ ರಶ್ ಇದೆ.
ನೋಡಿ ಫ್ರೆಂಡ್ಸ್, ಈ ಬಂಡೆಕಲ್ಲಿಗೆ ಹೆಸರಿರೋದೇ ಬೆಡ್ ಆ್ಯಂಡ್ ಪಿಲ್ಲೋ ಅಂತ. ಈ ಕೆಳಗಡೆ ಏನಿದೆಯಲ್ಲ, ಎಲ್ಲಿ ಎಲ್ಲಿ ನನ್ನ ಕೈ ಕಾಣ್ತಾ ಇಲ್ಲ. ಇದು ಬೆಡ್, ಇದು pillow, bed and pillow.
Oh okay, good information, thank you.
ಸೊ ಗೈಸ್, ಪಂಚಮುಖಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಅಂಡ್ ಇಲ್ಲಿ ಏನಂದ್ರೆ ಆಂಜನೇಯ ಸ್ವಾಮಿ ಇರೋದು, ಪಂಚಮುಖಿ ಇರೋದು. ಅಂಡ್ ಅದೇ ಉದ್ಭವ ಆಗಿರೋ ದೇವ್ರು, ಅದಾಗದೇ ಉದ್ಭವ ಆಗಿದೆ. ಸೊ ಅದೊಂದು ಇಲ್ಲಿ ವಿಶೇಷ. ಓಕೆ, ಮಂತ್ರಾಲಯದಿಂದ 10 to 15 kilometers ಅಲ್ಲಿ ಹಾಫ್ ಅನ್ ಅವರ್ ಟ್ರಾವೆಲಿಂಗ್ ಅಲ್ಲಿ ನಿಮ್ಗೆ ಪಂಚಮುಖಿ ದೇವಸ್ಥಾನ ಇರುತ್ತೆ.
ಅರ್ಧ ಗಂಟೆ,
ಇಲ್ಲಿಗೆ ಬಂದವರು ಇದನ್ನು ನೋಡ್ಲೇಬೇಕು. ಸೊ ಹಾಗಾಗಿ ನಮ್ ದರ್ಶನ ಕೂಡ ಚೆನ್ನಾಗಾಗಿದೆ.
ಹಾ, ಅದಾಗ ಆಗ್ತೈತಿ, ಭಯಂಕರ ಸೆಕೆ ಸೋರೋಗ್ಬಿಡ್ತೈತೆ.
ಒಳಗಡೆ
ನೋಡಿ ಇಲ್ಲಿ ಹಾಕೋರು ನೋಡಿ.
ಇದೆಲ್ಲ ಬಿಚ್ಚಾಲೆಗೆ ರೀಚ್ ಆಗಿದ್ದೀವಿ ಇವಾಗ. ಇಲ್ಲಿ ತುಂಗಭದ್ರಾ ನೀರ್ ಹರಿಯುತ್ತೆ.
ಸೊ ಫ್ರೆಂಡ್ಸ್, ಈ ದೇವಸ್ಥಾನ ಮುಂಚೆ ಹೀಗಿದ್ದಿದ್ದು, ಇವಾಗ ಫುಲ್ಲು ಗೋಪುರ ಎಲ್ಲ ಹಾಕಿ ಚೆನ್ನಾಗಿ ಕಟ್ಟಿದ್ದಾರೆ. ಆ್ಯಂಡ್ ಇದರ ವಿಶೇಷತೆ ಏನಂದ್ರೆ, ಈ ದೇವಸ್ಥಾನ ಕಟ್ಟಡವು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆ.
ಸೊ ಹಳೆ ದೇವಸ್ಥಾನ ಹೇಗಿತ್ತು ಅಂತ ನೋಡಿರ್ತಾರಲ್ಲ, ಇವಾಗ ಇದು ಹೊಸದಾಗಿ ಕಟ್ಟಿರೋ ದೇವಸ್ಥಾನ.
ಸೊ ಈ ಬಿಚ್ಚಾಲೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು 13 ವರ್ಷ ಜಪ ಹೋಮ ಹವನ ಎಲ್ಲ ಮಾಡಿ ಇಲ್ಲೇ ನೆಲೆಸಿದ್ರು. ಅದಾದ ಕಾರಣ ಅಪ್ಪಣ್ಣಾಚಾರ್ಯರು ಏಕಶಿಲಾ ಬೃಂದಾವನ, ರಾಘವೇಂದ್ರ ಸ್ವಾಮಿ ಅವರ ನೆನಪಲ್ಲಿ ಏಕಶಿಲಾ ಬೃಂದಾವನವನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಆ ನಿರ್ಮಾಣ ಮಾಡಲಿಕ್ಕೂ ಒಂದು ಕಾರಣ ಇದೆ. ಏಕೆಂದರೆ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿ ಜೀವಂತವಾಗಿ ಆ ಬೃಂದಾವನಕ್ಕೆ ಸೇರುವಾಗ ಅಪ್ಪಣ್ಣಾಚಾರ್ಯರು ಅಲ್ಲಿಗೆ ಹೋಗ್ಲಿಕ್ಕಾಗಲ್ಲ. ಅಂದರೆ ಆ ಸಮಯ ಸ್ವಲ್ಪ ತಡವಾಗಿದ್ದರಿಂದ ರಾಘವೇಂದ್ರ ಸ್ವಾಮಿಗಳನ್ನ ನೋಡ್ಲಿಕ್ಕಾಗಲ್ಲ. ಸೊ ಅದರಿಂದ ರಾಘವೇಂದ್ರ ಸ್ವಾಮಿಗಳೇ ಅಪ್ಪಣ್ಣಾಚಾರ್ಯರಿಗೆ ಹೇಳ್ತಾರೆ, ಬಿಚ್ಚಾಲೆಯಲ್ಲಿ ನನ್ನ ಬೃಂದಾವನವನ್ನು ಕಟ್ಟಿಸು, ನೀನು ನನ್ನ ದರ್ಶನ ಮಾಡ್ಲಿಕ್ಕಲ್ಲ, ನಾನೇ ನಿನ್ನ ಹತ್ರ ಬರ್ತೇನೆ ಅಂತ ಹೇಳಿದ್ರಂತೆ. ಸೊ ಅದರಿಂದ ಇಲ್ಲಿ ಏಕಶಿಲಾ ಬೃಂದಾವನವನ್ನು ಅಪ್ಪಣ್ಣಾಚಾರ್ಯರು ಕಟ್ಟಿಸಿದ್ದಾರೆ. ಆ್ಯಂಡ್ ರಾಘವೇಂದ್ರ ಸ್ವಾಮಿಯನ್ನ ಮೀಟ್ ಮಾಡಲಿಕ್ಕೆ ಹೋಗ್ಬೇಕಾದ್ರೆ ನೀರು ಎರಡು ಭಾಗ ಆಗಿ ದಾರಿ ಬಿಟ್ಟಿದ್ದ ಸ್ಥಳ ಇದೆ.
ಸೊ ತುಂಬಾ ಇನ್ಫಾರ್ಮೇಶನ್ ಇದೆ ಈ ದೇವಸ್ಥಾನದ ಬಗ್ಗೆ. ಚೆನ್ನಾಗಿದೆ, ತುಂಬಾ ನೆಮ್ಮದಿಯಾಗಿದೆ. ಮೇಲ್ಗಡೆ ಇಲ್ಲಿ ಅನ್ನಪ್ರಸಾದ ಕೂಡ ಇದೆಯಂತೆ. ಊಟ ಮಾಡೋರು ಊಟ ಮಾಡ್ಕೊಂಡು ಹೊರಡ್ಬೋದು.
ಅಪ್ಪಣ್ಣಾಚಾರ್ಯರ ಮನೆ.
ಸೊ ಬಂದು ಇಲ್ಲಿ ಇದ್ರು.
ಅವರಿಬ್ರು ಗುರು ಶಿಷ್ಯರಾಗಿರ್ತಾರೆ. ಸೊ ಹಾಗಾಗಿ ರಾಘವೇಂದ್ರ ಸ್ವಾಮಿಯವರು ಅಪ್ಪಣ್ಣರಾಯರ ಮನೆಗೆ ಬರ್ತಾ ಇರ್ತಾರೆ. ಗುರು ರಾಘವೇಂದ್ರ ಸ್ವಾಮಿಯವರು ಮಲ್ಕೊಂತ ಇದ್ದಿದ್ದ ಸ್ಥಳ ಇದು.
ಅಪ್ಪಣ್ಣಾಚಾರ ಮನೆ. ಅಪ್ಪಣ್ಣಾಚಾರ್ಯ ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಅಂತರಂಗದ ಶಿಷ್ಯರು. ರಾಘವೇಂದ್ರ ಸ್ವಾಮಿಗಳಿಗೆ ಮನೆಯಲ್ಲಿ ಅಪ್ಪಣ್ಣಾಚಾರ್ಯ ಜೊತೆಯಲ್ಲಿ 13 ವರ್ಷ ಇದ್ರು. ಜಪದ ಕಟ್ಟೆಯಲ್ಲಿ ಜಪ ಮಾಡ್ಕೊಂಡ್ಬಂದು ಹೊರಗಡೆ ಗ್ರಿಲ್ ಹಾಕಿದ್ರೆ ಅಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ರು. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳಿಗಿಂತ 2 ವರ್ಷ ದೊಡ್ಡವರು. ಆದರೂ ಗುರುಗಳನ್ನು ತಿಳ್ಕೊಂಡು ಕೈಕಾಲು ಒತ್ತೋದು, ಬಿಸಿಲಿಕ್ಕಿಂತ ಕಾಳಿದ್ದು ಪುಣ್ಯದ ಕೆಲಸ ಅಂತ ಪ್ರತಿನಿತ್ಯ ಸೇವೆ ಮಾಡ್ತಾ ಇದ್ರು. ಇದು ಅಪ್ಪಣ್ಣಾಚಾರ್ಯ ಸ್ಥಾಪನೆ ಮಾಡಿದ ಪ್ರಾಣದೇವರ ವಿಗ್ರಹ. 400 ವರ್ಷದಿಂದ ಹಳೆ ಮನೆ, ಮಣ್ಣಿನ ಮನೆ ಇತ್ತು. ಈ ಜಾಗ ಎಲ್ಲ ತೆಂಗಿನಕಾಯಿ ಇಟ್ಟ ಜಾಗ ಎಲ್ಲ ಹುತ್ತ ಇತ್ತು. ಹುತ್ತದಲ್ಲಿ ಒಂದು ಜೀವಂತ ಸರ್ಪವಾಸ ಆಗಿತ್ತು. ಅದರ ಹೆಸರು ಕೃಷ್ಣ ಸರ್ಪ ಅಂತ. ಅಪ್ಪಣ್ಣಾಚಾರ್ಯರು ಪ್ರತಿದಿನ ಹನುಮನ್ ದೇವರ ಪೂಜೆ ಅಂತ ಒಂದು ಬೆಳ್ಳಿ ತಂಬೆಲ್ಲ ಹಾಲನ್ನು ತುಂಬಿಕೊಂಡು ಹೋಗಿ ಹೊರಗಡೆ 12 ಗಂಟೆ ಸುಮಾರು ನೈವೇದ್ಯಕ್ಕಂತ ಇಟ್ಕೊಂಡು ಕೊಡ್ತಾ ಇದ್ರು. ಸರ್ಪ ಸರಿಯಾದ ಸಮಯಕ್ಕೆ ಹೋಗಿ ಅವ್ರು ಕೊಟ್ಟಂತ ಹಾಲನ್ನು ಕುಡಿದು ಪುನಃ ಬಂದು ಹುತ್ತ ಸೇರ್ತಾ ಇತ್ತು. ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳು ಮತ್ತು ಅಪ್ಪಣ್ಣಾಚಾರ್ಯ ಪ್ರತ್ಯಕ್ಷ ಕಣ್ಣ ದಿನಂಪ್ರತಿ ನೋಡ್ತಾ ಇದ್ರು. ಒಂದು ದಿವಸ ರಾಘವೇಂದ್ರ ಸ್ವಾಮಿಗಳ ಅಪ್ಪಣ್ಣ, ಸರ್ಪ ನಮಗೇನೋ ತೊಂದರೆ ಮಾಡ್ತಾ ಇಲ್ಲ, ಈ ಮನೆಗೆ ಹೆಣ್ಮಕ್ಳು ಹುಡುಗರು ಭಕ್ತಾದಿಗಳು ಬರ್ತಾರ, ಆ ಸರ್ಪವನ್ನು ನೋಡಿ ಯಾರನ್ನ ಗಾಬರಿ ಆದರು ಅವರಿಗೆ ತೊಂದರೆ ಆದೀತು ಅಂತೇಳಿ ರಾಘವೇಂದ್ರ ಸ್ವಾಮಿಗಳ ಮುಂದಾಲೋಚನೆಯಿಂದ ತಾವು ವಿಶ್ರಾಂತಿ ತೆಗೆದುಕೊಳ್ಳುವ ಸ್ಥಳದಲ್ಲೇ ಕುಳಿತುಕೊಂಡು ಕೈ ಜೋಡಿಸಿಕೊಂಡು ಭಕ್ತಿಯಿಂದ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡ್ರು. ಅವರು ಅಲ್ಲಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡ್ರೆ ಹುತ್ತದಲ್ಲಿರ್ತಕ್ಕಂಥ ಜೀವಂತ ಸರ್ಪ ಎಲ್ಲವನ್ನೂ ಕೇಳಿಸ್ಕೊಂಡು ನನ್ನಿಂದ ಈ ಮುಂದೆ ಈ ಮನೆಗೆ ಬರ್ತಕ್ಕಂಥವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದಂತ ತಾನೇ ಸ್ವತಃ ಶಿಲೆ ಆಯಿತು. ರಾಘವೇಂದ್ರ ಸ್ವಾಮಿಗಳ ಪ್ರಾರ್ಥನೆಯ ಮೇರೆಗೆ ಜೀವಂತ ಸರ್ಪ ಶಿಲೆ ಆಯಿತು. ರಾಘವೇಂದ್ರ ಸ್ವಾಮಿಗಳ ಹುತ್ತವನ್ನು ತೆಗೆಸಾಕಿ ಇಲ್ಲಿ ಅವರ ಅಮೃತ ಹಸ್ತದಿಂದ ಶಿಲೆಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅವತ್ತಿನಿಂದ ಬಿಚ್ಚಾಲಿ ನಾಗಪ್ಪ ಅಂತೇಳಿ ಪ್ರಸಿದ್ಧಿ ಆಯಿತು. ಇಲ್ಲಿ ಪ್ರತಿ ಮಂಗಳವಾರ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಪ್ರತಿ ಮಂಗಳವಾರ ಪಂಚಾಮೃತ ಅಭಿಷೇಕ, ಷಷ್ಠಿ ಕ್ಷೀರಾಭಿಷೇಕ ನಡೀತದೆ. ಷಷ್ಠಿನೇ ಕ್ಷೀರಾಭಿಷೇಕ ಯಾಕಂದ್ರೆ ಷಷ್ಠಿ ಕ್ಷೀರಾಭಿಷೇಕ ಮಾಡೋದ್ರಿಂದ 4 ಲಾಭ. ಒಂದು, ನಾಗಪ್ಪನಿಗೆ ಷಷ್ಠಿ ಇಷ್ಟವಾದ ತಿಥಿ. ಎರಡನೇದು ಮನಸ್ಸು ನಿಗ್ರಹ ಆಗುತ್ತೆ. ಮೂರನೇದು ವೆಚ್ಚ ಕಡಿಮೆ ಆಗುತ್ತೆ. ನಾಲ್ಕನೇದು ಶೀಘ್ರ ಕೆಲಸ ಆಗುತ್ತೆ. ಅದಕ್ಕೆ ಷಷ್ಠಿ ಪೂಜೆಯನ್ನು ಮಾಡಿಸ್ಬೇಕಂತ. ಇನ್ನು ಭಕ್ತಾದಿಗಳು ಕಾಯಿ ಸಂಕಲ್ಪ ಮಾಡ್ತಾರೆ. ಪೂಜೆ ದೋಷ, ಸರ್ಪದೋಷ, ಕಲ್ಯಾಣ, ಸಂತಾನಕ್ಕಾಗಿ. 5 ಮಂಗಳವಾರಕ್ಕೆ 2 ಷಷ್ಠಿ ಬರ್ತಾವ, 3 ಮಂಗಳವಾರಕ್ಕೆ 7 ಮಂಗಳವಾರಕ್ಕೆ 3 ಷಷ್ಠಿ ಬರ್ತಾವ, 11 ಮಂಗಳವಾರಕ್ಕೆ 5 ಷಷ್ಠಿ ಬರ್ತಾವ. ಷಷ್ಠಿ ಬಿದ್ದಷ್ಟು ಶೀಘ್ರ ಕೆಲಸ, ಕಲ್ಯಾಣ, ಸಂತಾನ ಶೀಘ್ರ ಆಗುತ್ತೆ. ಇನ್ನು ವ್ಯಾಪಾರ ಅಭಿವೃದ್ಧಿ, ಉದ್ಯೋಗ ಅಭಿವೃದ್ಧಿ, ವ್ಯವಸಾಯ, ಕೋರ್ಟ್ ಕೇಸು, ಸ್ಕಿನ್ ಪ್ರಾಬ್ಲಮ್, ಆಯುಷ್ಯ ಆರೋಗ್ಯ, ವಿದ್ಯಾಭಿವೃದ್ಧಿ, ಫೈನಾನ್ಸ್ ಪ್ರಾಬ್ಲಮ್, ಫೈನಾನ್ಸ್ ರಿಕವರಿ, ಲಕ್ಷ್ಮೀ ಕಟಾಕ್ಷ, ಗೃಹ ಪ್ರಾಪ್ತಿ, ವ್ಯವಸಾಯದ ಬಗ್ಗೆ, ಟ್ರಾನ್ಸ್ಫರ್ಸ್ ಕೇಸಸ್ ಬಗ್ಗೆ, ಇನ್ನು ಏನಾದರೂ ವೈಯಕ್ತಿಕ ಎಲ್ಲ ಸಮಸ್ಯೆಗಳನ್ನು ಅವರು ಕಾಯಿ ಸಂಕಲ್ಪ ಮಾಡುವ ಕಾಯಿ ಹೆಸರು ಗೋತ್ರ ನಕ್ಷತ್ರ ಹೇಳಿ ಇಲ್ಲೇ ಇಟ್ಟು ಹೋಗ್ತಾರೆ. ಅವ್ರ ಕೆಲಸ ಆಗುತ್ತೆ. ಕೆಲಸ ಯಾವ ರೀತಿ ಆಗುತ್ತಂದ್ರೆ ನಾವು ನಾಗಪ್ಪಗ ಮತ್ತು ಹನುಮನ್ ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡುವ ಮೂಲಕ ನಮ್ಮ ಕೆಲಸಗಳನ್ನು ದೇವರು ಅನುಗ್ರಹ ಮಾಡಿ ಪರಿಹಾರ ಮಾಡಿಕೊಡ್ತಾರೆ. ನಿಮ್ಮ ಹಿಂದೆ ಪಂಚಲೋಹದ ವಿಗ್ರಹ ಪಾಂಡುರಂಗ ವಿಠಲ ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡಿರ್ತಕ್ಕಂಥ.
ಸೊ ಈ ಪಂಚಲೋಹದ ಶಿಲೆ ಏನಿದೆ, ರಾಘವೇಂದ್ರ ಸ್ವಾಮಿಗಳು ಪ್ರತಿನಿತ್ಯ ಪೂಜೆ ಮಾಡ್ತಿದ್ದಂಥ ಶಿಲೆ.
చూసాను, ఇంకో ట్రిప్ చేసుకొని పోతా. అన్ని కట్టి పెట్టు, మనం చేసుకొని పోతాం.
ಬಿಚ್ಚಾಳೆಯಿಂದ ಹೊರಡ್ತಾ ಇದ್ದೀವಿ. ಊಟನೂ ಇಲ್ಲೇ ಮುಗಿಸ್ಕೊಂಡ್ವಿ. ಊಟ ಸೂಪರ್ ಆಗಿತ್ತು, ಬಿಸಿ ಬಿಸಿ ಸಖತ್ತಾಗಿತ್ತು. ಹಾಗಾಗಿ ಊಟ ಇಲ್ಲಿ ಮುಗಿಸ್ಕೊಂಡು ಇಲ್ಲಿಂದ ಡೈರೆಕ್ಟಾಗಿ ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ತಿರ್ಗಾ ಮಂತ್ರಾಲಯಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಊಟಕ್ಕೋಸ್ಕರ ಹೋಗಬೇಕು ಅಂತ ಇದ್ವಿ. ನಮ್ಮದು ಲಗೇಜ್ ಎಲ್ಲ ಲಾಗೌಟ್, ಅಯ್ಯೋ ಲಾಗೌಟ್ ಅಂತ
All corporate effect.
ನಾವು ಲಗೇಜ್ ಎಲ್ಲ ತಗೊಂಡು ಹೊರಗಡೆ ಬಂದಿದ್ದಾಯ್ತು. ಆಮೇಲೆ ಚೆಕ್ಔಟ್ ಮಾಡಿದ್ವಿ. ಸೊ ಹಾಗೆ ಇವಾಗ ಇಲ್ಲಿಂದ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ ಅಷ್ಟೇ.
ಬಟ್ ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ ಹೋಗ್ಬೇಕಂದ್ರೆ ಮಂತ್ರಾಲಯ ಮೇಲೆ ಹೋಗಬೇಕು, ಬಟ್ ಒಳಗಡೆ ಹೋಗಲ್ಲ, ಜಸ್ಟ್ ಹಾಗೆ ಫ್ರಂಟಿಂದ ಹೋಗ್ತೀವಿ.
ಅಷ್ಟೇ. ಅಲ್ಲೇ ಒಂದು ನಮಸ್ಕಾರ ಹಾಕೊಂಡು ಹೊರಡೋಣ ಬೆಂಗಳೂರಿಗೆ. ರಾಘವೇಂದ್ರ ಕಾಪಾಡಪ್ಪ. ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ನಮ್ಮ ಬೆಂಗಳೂರಿಗೆ. Much needed rain. So finally ಮಳೆ ಬರ್ತಾ ಇದೆ. ತುಂಬಾ ಸೆಕೆ ಇತ್ತು. ಸೊ ಪ್ರೇ ಮಾಡ್ತಾ ಇದ್ವಿ ಮಳೆ ಬರ್ಬೇಕು ಅಂತ, ಹಾಗೆ ಮಳೆ ಕೂಡ ಬಂತು.
ಚಿಕ್ಕಬಳ್ಳಾಪುರದಲ್ಲಿ ಇದ್ದೀವಿ. ಅಲ್ಲಿಂದ ಓಡಿಸ್ಕೊಂಬಂದಿದ್ದೇನು ಅನಿಸಿಲ್ಲ. ಈ ಟ್ರಾಫಿಕಲ್ಲಿ ಸಿಗಾಕೊಂಡು ಹೋಗೋದೇ ಒಂದು ದೊಡ್ಡ ತಲೆನೋವಾಗೋಗ್ಬಿಟ್ಟಿದೆ. ಇಲ್ಲಿಂದ ನಮ್ಮ ಬ್ಯಾಂಗ್ಳೂರಿಗೆ ಇನ್ನು 43-45 ಕಿಲೋಮೀಟರ್ಸ್ ಇದೆ. ಬ್ರಿಡ್ಜ್ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಅದರಿಂದ ಇಷ್ಟೊಂದು ಜಾಮು. ಆ್ಯಂಡ್ ಮೋರ್ ಓವರ್ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಈಶಾ ಫೌಂಡೇಶನ್ಗೆ ಹೋಗಿ ನೋಡಿ ಎಷ್ಟು ಜಾಮ್ ಆಗಿದೆ ರೋಡ್ ಅಂತ.
ನಮ್ಮ ಊರಿಗೆ ರೀಚ್ ಆದ್ವಿ, ಬೆಂಗಳೂರಿಗೆ. ಆ್ಯಂಡ್ ಇನ್ನೊಂದು 5 ಮಿನಿಟ್ಸಲ್ಲಿ ನಾವು ನಮ್ಮ ಮನೆ ರೀಚ್ ಆಗ್ತೀವಿ. ಸೊ ಹೇಗಿತ್ತು ಟ್ರಿಪ್ಪು ಎಲ್ಲರೂ ಹೇಳಿ. ಅಪ್ಪ ಹೇಗಿತ್ತು?
ಚೆನ್ನಾಗಿತ್ತು.
ಸೂಪರು, ಆದ್ರೆ ಬಿಸಿಲು.
ಬಿಸಿಲಷ್ಟೇ, ಬಟ್ ದರ್ಶನ ಎಲ್ಲ ಚೆನ್ನಾಗಾಯ್ತು. ಎಲ್ಲ ಕಡೆ ಕ್ರೌಡ್ ಇದ್ರೂ ತುಂಬ ಚೆನ್ನಾಗಿ ದರ್ಶನ ಆಯ್ತು. ಅದೇ ಒಂದು ತೃಪ್ತಿ ನಮಗೆ.
ನಿಮಗೆ?
ಯಾರಿಗೆ? ನನಗ? ಅದೇ ದೇವ್ರ ದರ್ಶನ ಎಲ್ಲ ಸೂಪರ್ ಆಗಾಯ್ತು. ಬಿಸಿಲು ಒಂದೇ ತುಂಬ ಹೆವಿ ಆಗಿತ್ತು. ಮಿಕ್ಕಿದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ. ಬಿಸಿಲು ಮಾತ್ರ ಸ್ವಲ್ಪ ಸ್ಟ್ರೈನ್ ಮಾಡ್ತು ಅಷ್ಟೇ.
ಹೌದು, ಈಗ ಆ್ಯಕ್ಚುಲಿ ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀವಿ ಎಲ್ಲರೂ. ಇವಾಗ ಹೋಗಿ ರೆಸ್ಟ್ ಮಾಡಬೇಕು. ತಿರ್ಗಾ ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ರಿಗೂ
Take care.
Take care, bye. ಎಲ್ಲರೂ ಆರಾಮಾಗಿ ಖುಷಿಯಾಗಿರಿ.